ದಸರಾ ಬಗ್ಗೆ ನನ್ನ ಅಭಿಪ್ರಾಯನ ವ್ಯಕ್ತಪಡಿಸಲಿಕ್ಕೆ ಇವತ್ತು ನಾನು ಈಡನ್ಸ್ ನ್ಯೂಸ್ ಸ್ಟುಡಿಯೋನಲ್ಲಿದ್ದೀನಿ. ದಸರಾ ಬಹಳ ಅದ್ಧೂರಿಯಾಗಿ ನಡೀತಾ ಇದೆ. ವಿಶೇಷವಾಗಿ ಆನೆ ಅಂಬಾರಿ ಇರ್ಬೋದು, ಮತ್ತೆ ಪಂಜಿನ ಕವಾಯತು ಮೈದಾನದಲ್ಲಿ ನಡೆಯುವಂತಹ ಟಾರ್ಚ್ಲೈಟ್ ಶೋ ಇರ್ಬೋದು, ಬಹಳ ಅದ್ಭುತವಾದಂತಹ ಹೆಸರುಗಳನ್ನ ಮಾಡಿದೆ. ಏರ್ ಶೋ ಕೂಡ ಇದರಲ್ಲಿ ಭಾಗಿಯಾಗುತ್ತೆ. ಅಂತೆಯೇ ಇನ್ನು ಸಾಂಸ್ಕೃತಿಕ ಕಾರ್ಯಕ್ರಮಗಳ ವಿಷಯಕ್ಕೆ ಬಂದ್ರೆ ಚಾಮುಂಡಿ ಬೆಟ್ಟದಲ್ಲಿ ದಸರಾ ಪ್ರಾರಂಭವಾಗುತ್ತೆ. ಆದ್ರೆ ನವರಾತ್ರಿ ದಿನದಲ್ಲಿ ಚಾಮುಂಡಿ ಬೆಟ್ಟದಲ್ಲಿ ಕಲ್ಚರಲ್ ಪ್ರೋಗ್ರಾಮ್ಸ್ಗೆ ವೇದಿಕೆನೇ ಮಾಡಿಲ್ಲ. ಇದು ಎಷ್ಟರ ಮಟ್ಟಿಗೆ ಸರಿ? ನವರಾತ್ರಿ ಹಬ್ಬ ಐಡೆಂಟಿಟಿ ಸಿಗೋದೇ ಚಾಮುಂಡೇಶ್ವರಿ ಇಂದ. ಚಾಮುಂಡಿ ಬೆಟ್ಟದಲ್ಲಿ ಕೂಡ ಯಾಕೆ ಒಂದು ವೇದಿಕೆಯನ್ನ ನಿರ್ಮಾಣ ಮಾಡಿ ಪ್ರತಿದಿನ ಮೈಸೂರಿನಲ್ಲಿ ಹಲವಾರು ವೇದಿಕೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತೆ, ಅದೇ ರೀತಿ ಚಾಮುಂಡಿ ಬೆಟ್ಟದಲ್ಲೂ ಯಾಕೆ ಒಂದು ವೇದಿಕೆಯಲ್ಲಿ ಇವರು ಕಾರ್ಯಕ್ರಮಗಳನ್ನ ಮಾಡಬಾರ್ದಿತ್ತು ಅನ್ನೋದು ನನ್ನ ಅಭಿಪ್ರಾಯ. ಉಳಿದಂತೆ ಇನ್ನು ಅರಮನೆ ವೇದಿಕೆಯಲ್ಲಿ ಕೂಡ ಅನೇಕ ಕಾರ್ಯಕ್ರಮಗಳನ್ನ ಮಾಡ್ತಾರೆ, ಅದು ಸಂತೋಷದಾಯಕವಾದಂತ ವಿಷಯ. ಇನ್ನು ಅನೇಕ ಸ್ಥಳೀಯ ಕಲಾವಿದರಿಗೆ ಕೆಲವೊಮ್ಮೆ ಅವಕಾಶ ಸಿಗೋದಿಲ್ಲ, ಅದು ಸ್ವಲ್ಪ ಬೇಜಾರಾಗುವಂತ ವಿಷಯ. ಸ್ಥಳೀಯ ಕಲಾವಿದರನ್ನು ಕೂಡ ಗುರುತಿಸಿ ಅವರಿಗೂ ಕೂಡ ಅವಕಾಶ ಕೊಡೋದ್ರಲ್ಲಿ ಅವರು ನಮ್ಮ ಊರಿನ ಹಬ್ಬ, ನಮ್ಮ ದಸರಾದಲ್ಲಿ ನಾವು ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ವಿ ಅಂತ ತುಂಬಾ ಸಂತೋಷ ಪಡ್ತಾರೆ. ಮತ್ತೆ ಇನ್ನು ಯುವ ಸಂಭ್ರಮದಲ್ಲಿ ಇತ್ತೀಚೆಗೆ ಸ್ಥಳೀಯ ಕಲಾವಿದರಿಗೆ ಅವಕಾಶ ಕೊಡ್ಬೇಕು ಅಂತ ಹೇಳಿ ಒಂದು ಧ್ವನಿ ಬರ್ತಾ ಇದೆ. ಖಂಡಿತವಾಗ್ಲೂ ಯಾಕೆ ಕೊಡಬಾರ್ದು ಅಂತ ಒಂದು ದೊಡ್ಡ ವೇದಿಕೆಯಲ್ಲಿ ಯಾವಾಗ್ಲೂ ಅಷ್ಟೇ ಹೊರಗಡೆಯಿಂದ ಬಂದಂತ ಕಲಾವಿದರಿಗೆ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಸಂಭಾವನೆ ಕೊಟ್ಟು ಕಾರ್ಯಕ್ರಮವನ್ನ ಮಾಡ್ತೀರಾ. ನಮ್ಮಲ್ಲೂ ಕೂಡ ತುಂಬಾ ಉತ್ತಮ ಮಟ್ಟದ ಕಲಾವಿದರಿದ್ದಾರೆ. ಅಂಥವರಿಗೆ ಒಂದು ವೇದಿಕೆಯನ್ನ ಸ್ಥಳೀಯ ಕಲಾವಿದರಿಗೂ ಕೂಡ ಯುವ ದಸರಾ ಒಂದು ವೇದಿಕೆಯಲ್ಲಿ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಳ್ಳೋದು ಉತ್ತಮ. ಬೇರೆ ಹೊರಗಡೆಯಿಂದ ಬಂದವರೇ ಪ್ರತಿ ಬಾರಿ ಯುವ ದಸರಾದಲ್ಲಿ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಸ್ಥಳೀಯ ಕಲಾವಿದರು ಕೂಡ ತುಂಬಾ ಹಿರಿಯ ಕಲಾವಿದರು, ಉತ್ತಮವಾದಂತ ತಂಡ ಉಳ್ಳಂತ ತಂಡಗಳು ಕೂಡ ನಮ್ಮ ಮೈಸೂರಿನಲ್ಲಿವೆ. ಅವರಿಗೆ ಅವಕಾಶ ಮಾಡಿಕೊಡೋದ್ರಲ್ಲಿ ತಪ್ಪೇ ಇಲ್ಲ. ಅದ್ರ ಬಗ್ಗೆ ನನಗೆ ಸ್ವಲ್ಪ ಬೇಸರವಿದೆ. ಇನ್ನು ವಿಶೇಷವಾಗಿ ಈ ದಸರಾದಲ್ಲಿ ಆಹಾರ ಮೇಳ ಬಹಳ ಎಲ್ಲ ರಾಜ್ಯದ ವಿವಿಧ ಖಾದ್ಯಗಳನ್ನ ಮಾರಾಟ ಮಾಡಲಾಗುತ್ತದೆ. ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಆಹಾರ ಮೇಳಕ್ಕೆ ವಿಸಿಟ್ ಮಾಡ್ತಾರೆ, ಆಹಾರವನ್ನ ಸವಿದು ಎಲ್ಲರೂ ಕೂಡ ಎಂಜಾಯ್ ಮಾಡ್ತಾರೆ. ದಸರಾದಲ್ಲಿ ಅಂಬಾರಿ ಹೋಗುವಂತಹ ರೋಡಿನಲ್ಲಿ ಎಷ್ಟು ಕ್ರೌಡ್ ಇದ್ರೂ ಕೂಡ ಜನ ಅಂಬಾರಿ ನೋಡಿದ್ರೇನೆ ದಸರಾ ಮತ್ತೆ ನವರಾತ್ರಿಯ ಒಂದು ಪೂಜೆ ಸಾರ್ಥಕ ಅನ್ನೋ ಭಾವನೆ ಭಾವನೆಯಲ್ಲಿ ದಸರಾವನ್ನ ಎಲ್ರು ಕೂಡ ಎಂಜಾಯ್ ಮಾಡ್ತಾರೆ. ದಸರಾ ಒಂಬತ್ತು ದಿನ ನವರಾತ್ರಿ, ಈ ಸರಿ ವಿಶೇಷವಾಗಿ ಹತ್ತು ದಿನ ಆಗಿದೆ. ಹತ್ತು ದಿನದಲ್ಲಿ ಎಲ್ಲರೂ ಹತ್ತು ದಿನ ನವರಾತ್ರಿ ಆಚರಣೆ ಮಾಡಿದ್ರು. ಹನ್ನೊಂದನೇ ದಿನಕ್ಕೆ ಅಂಬಾರಿಯಲ್ಲಿ ತಾಯಿ ಚಾಮುಂಡೇಶ್ವರಿಯ ದರ್ಶನ ಮಾಡಿದ್ರೆ ಅಲ್ಲಿಗೆ ನವರಾತ್ರಿ ಸಂಪೂರ್ಣವಾಯ್ತು ಅನ್ನುವಂತಹ ಭಾವನೆ ನಮ್ಮ ಜನರಲ್ಲಿದೆ. ಧಾರ್ಮಿಕವಾದ ಭಾವನೆ ಅದು. ಅಧಿದೇವತೆಯಾದ ಚಾಮುಂಡೇಶ್ವರಿಯನ್ನ ಪ್ರತಿದಿನವೂ ಹೋಗಿ ಕೂಡ ದರ್ಶನ ಮಾಡ್ತಾರೆ. ತಾಯಿ ಚಾಮುಂಡೇಶ್ವರಿಗೆ ಪ್ರತಿದಿನವೂ ಕೂಡ ಅನೇಕ ಅಲಂಕಾರಗಳನ್ನ ಮಾಡ್ತಾರೆ. ಪ್ರತಿದಿನವೂ ಒಂದೊಂದು ಅಲಂಕಾರ ಇರುತ್ತದೆ. ಕಾತ್ಯಾಯಿನಿ, ಕೋಷ್ಮಾಂಡ, ಕರಾಳ ರಾತ್ರಿ ದಿನ ಕೂಡ ವಿಶೇಷವಾದಂತಹ ಅಲಂಕಾರ ಇರುತ್ತೆ. ಚಾಮುಂಡಿ ಬೆಟ್ಟಕ್ಕೂ ಕೂಡ ಭಕ್ತ ಸಾಗರ ಯಥೇಚ್ಛವಾಗಿ ಬರುತ್ತೆ. ಅಲ್ಲೂ ಕೂಡ ಕೆಲವು ಬಾರಿ ವಿ ಐ ಪಿಸ್ ಬಂದಾಗ ಸಾರ್ವಜನಿಕರನ್ನ ನಿಲ್ಲಿಸಿ ಅವರಿಗೆ ಮಾತ್ರ ದರ್ಶನಕ್ಕೆ ಅವ್- ಅನುವು ಮಾಡ್ಕೊಡ್ತಾರೆ. ಆ ಸಮಯದಲ್ಲಿ ತುಂಬಾ ಆ, ನೂಕು ನುಗ್ಗಲು ಕೂಡ ಆಗತ್ತೆ. ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕು. ಉಳಿದಂತೆ ಇನ್ನ ನಮ್ಮ ಪೊಲೀಸ್ ಸಿಬ್ಬಂದಿಗಳು ಅತ್ಯುತ್ತಮವಾಗಿ ಕಾರ್ಯವನ್ನ ನಿರ್ವಹಿಸಿ ಟ್ರಾಫಿಕ್ ಎಲ್ಲಾ ಕಡೆ ಕಂಟ್ರೋಲ್ ಮಾಡಿ ಆ, ಉತ್ತಮವಾದಂತಹ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಇದು ಇದಿಷ್ಟು ನನ್ನ ಅಭಿಪ್ರಾಯವಾಗಿತ್ತು ದಸರಾ ಬಗ್ಗೆ. ಧನ್ಯವಾದಗಳು.